ನಮಸ್ಕಾರ. ಮದ್ದಳೆಯನ್ನು ಹೇಗೆ ಇಟ್ಟುಕೊಂಡು ನುಡಿಸಬೇಕು ಎನ್ನುವುದನ್ನು ನಾವೀಗ ಅಭ್ಯಾಸ ಮಾಡೋಣ. ನಾವು ಬಡಗುತಿಟ್ಟಿನ ಮದ್ದಳೆಯನ್ನು ಅಭ್ಯಾಸ ಮಾಡ್ತಾ ಇದ್ದೇವೆ. ಇದು ಗಾತ್ರದಲ್ಲಿ ಸ್ವಲ್ಪ ಚಿಕ್ಕದು ಮತ್ತು ಹಗುರ ಎನ್ನುವ ಕಾರಣದಿಂದಾಗಿ ಬಹುಶಃ ತೊಡೆ ಮೇಲೆ ಇಟ್ಟುಕೊಂಡೇ ಬಾರಿಸುವ ಕ್ರಮ ಬೆಳೆದಿರಬೇಕು. ಏರು ಮದ್ದಳೆ ಅದು ಇನ್ನೂ ಕೂಡ ಗಾತ್ರದಲ್ಲಿ ಚಿಕ್ಕದು ಮತ್ತೆ ಹಗುರವಾದದ್ದು. ಈ ಎರಡೂ ಮದ್ದಳೆಯನ್ನು, ಇಳಿಮದ್ದಳೆಯನ್ನು ಏರು ಮದ್ದಳೆಯನ್ನು ನಾವು ತೊಡೆಯ ಮೇಲೆ ಇಟ್ಟುಕೊಂಡು ನುಡಿಸ್ತೇವೆ. ಕರ್ನಾಟಕಿಯವರು ಇಲ್ಲಿ ಇಟ್ಟುಕೊಂಡು ಪಾದಕ್ಕೆ ಬಟ್ಟೆಯನ್ನು ಇಟ್ಟುಕೊಂಡು ಹಾಗೆ ನುಡಿಸ್ತಾರೆ. ತೆಂಕುತಿಟ್ಟಿನವರು ಹಾಗೆ ತೊಡೆ ಮೇಲೆ ಇಟ್ಟುಕೊಂಡು ನುಡಿಸುವುದಿಲ್ಲ. ಅವರು ನೆಲದ ಮೇಲೆ ಇಟ್ಟುಕೊಂಡು ಕಾಲನ್ನು ಹೀಗೆ ಚಾಚಿಕೊಂಡು ಅಥವಾ ಕಾಲ ಎರಡೂ ಕಾಲನ್ನು ಮಡಚಿ ಮುಂದೆ ಏನಾದರೂ ಎತ್ತರದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು, ಮಣೆಯನ್ನು ಅಥವಾ ಬಟ್ಟೆಯನ್ನು ಇಟ್ಟುಕೊಂಡು ಎತ್ತರದ ವ್ಯವಸ್ಥೆಯನ್ನು ಮಾಡಿಕೊಂಡು ಅದರ ಮೇಲೆ ಮದ್ದಳೆಯನ್ನು ಇಟ್ಟುಕೊಂಡು ನುಡಿಸುವ ಕ್ರಮ. ನಮ್ಮಲ್ಲಿ ಮಾತ್ರ ಮದ್ದಳೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡೇ ನುಡಿಸುವ ಕ್ರಮ ಬೆಳೆದು ಬಂದಿದೆ. ಎಡಗಾಲನ್ನು ಈ ಬಲಗಾಲಿಗೆ ತಾಗಿಸುವಂಥದ್ದು, ಬಲಗಾಲನ್ನು ಮುಂದೆ ಬಿಡುವಂಥದ್ದು. ಹೀಗೆ ಆರಾಮಾಗಿ ಕುಳಿತುಕೊಳ್ಳಬೇಕು. ನಾನು ಕುಳಿತುಕೊಳ್ಳುವಾಗ ಈಗ ಆ ಪೃಷ್ಠಭಾಗಕ್ಕೆ ಎತ್ತರವನ್ನು ಮಾಡಿಕೊಂಡಿದ್ದೇನೆ. ಅದನ್ನು ಎತ್ತರ ಮಾಡಿ ಕುಳಿತುಕೊಂಡು ಸ್ವಲ್ಪ ಆರಾಮಾಗಿ ಕುತ್ಕೊಳ್ಬೇಕು ಎನ್ನುವ ಕಾರಣದಿಂದಾಗಿ ಆಗ ಕಾಲುಗಳು ಕೆಳಗೆ ಬರ್ತವೆ, ಇಲ್ಲದಿದ್ದರೆ ಸೊಂಟ ನೋವು ಬರುವ ಸಾಧ್ಯತೆ ಉಂಟು ಎನ್ನುವ ಕಾರಣಕ್ಕಾಗಿ ನನ್ನ ಹಿಂದ್ಗಡೆ ಸ್ವಲ್ಪ ಎತ್ತರವನ್ನು ಮಾಡಿಕೊಂಡಿದ್ದೇನೆ. ಒಂದು ನಾಲ್ಕು ಇಂಚು ಅಥವಾ ಐದು ಇಂಚು ಎತ್ತರ ಮಾಡಿಕೊಂಡಿದ್ದೇನೆ. ಆ ಎತ್ತರದ ಮೇಲೆ ಕುಳಿತುಕೊಂಡಿದ್ದೇನೆ. ಈಗ ಮದ್ದಳೆಯನ್ನು ತೆಗೆದುಕೊಳ್ಳೋಣ. ಹೀಗೆ ಹೀಗೆ ನಮ್ಮ ನೇರಕ್ಕೆ, ನಮ್ಮ ಕೈಯ ನೇರಕ್ಕೆ ಮದ್ದಳೆ ಇರಬೇಕು. ಹೀಗೆ ಹೀಗೆ ಇರಬೇಕು. ಇದಕ್ಕೆ ನಾವು ದಟ್ಟಿ ಅಂತ ಹೇಳ್ತೇವೆ. ಆ ದಟ್ಟಿಯನ್ನು ಹೀಗೆ ಹಾಕ್ಕೊಳ್ಬೇಕು. ದಟ್ಟಿಯನ್ನು ಹಾಕಿಕೊಳ್ಳದೆ ನುಡಿಸುವವರು ಕೂಡ ಇದ್ದಾರೆ. ಆದರೆ ನಮಗೆ ಅದು ಆ ಮದ್ದಳೆ ಬಿದ್ದು ಹೋಗ್ತದೋ ಏನೋ, ಅಲ್ಲಾಡ್ತದೋ ಏನೋ ಅನ್ನುವಂಥ ಆತಂಕ ಇರಬಾರ್ದು. ಆರಾಮಾಗಿ ನಾವು ನುಡಿಸುವ ಹಾಗೆ ಇರಬೇಕು. ನೋಡಿ, ಹೀಗೆ ಅದು ಬಿದ್ದು ಹೋಗುವ ಸಾಧ್ಯತೆಯೇ ಇಲ್ಲ ಆ ದಟ್ಟಿಯ ಬಲದಿಂದಾಗಿ. ಅದು ಹೀಗೆ ಸೊಂಟಕ್ಕಿರ್ತದೆ. ಈಗ ನಮ್ಮ ನೇರಕ್ಕೆ ಮದ್ದಳೆ ಬಂತು.
ಆಟದ ರಂಗಸ್ಥಳದಲ್ಲಿ ಅಂತಾದರೆ ನಾವು ಎತ್ತರದಲ್ಲಿ ಕೂತ್ಕೊಂಡಿರ್ತೇವೆ. ಎತ್ತರದ ಟೇಬಲೋ ಅಥವಾ ಯಾವುದಾದ್ರೂ ಒಂದು ವ್ಯವಸ್ಥೆಯ ಮೇಲೆ ನಾವು ಇರ್ತೇವೆ. ಆವಾಗ ಕಾಲನ್ನು ಕೆಳಗೆ ಬಿಡಬಹುದು, ಒಂದು ಕಾಲನ್ನು ಕೆಳಗೆ ಬಿಡಬಹುದು. ಕೆಲವರು ಎರಡೂ ಕಾಲನ್ನು ಕೆಳಗೆ ಬಿಡ್ತಾರೆ, ಎರಡೂ ಕಾಲನ್ನು ಮೇಲೆ ಇಟ್ಟುಕೊಂಡು ನುಡಿಸುವವರು ಇದ್ದಾರೆ. ಅದು ಅವರವರ ಅನುಕೂಲಕ್ಕೆ ಸಂಬಂಧಪಟ್ಟದ್ದು. ಆದರೆ ಬೆನ್ನನ್ನು ಬಾಗಿಸದೆ ಎದೆಯನ್ನು ನೇರವಾಗಿ ಇಟ್ಟುಕೊಂಡು, ಕೈಯನ್ನು ನೇರವಾಗಿ ಇಟ್ಟುಕೊಂಡು, ತಲೆಯನ್ನು ಕೂಡ ನೇರವಾಗಿ ಇಟ್ಟುಕೊಂಡು ಮದ್ದಳೆಯನ್ನು ನುಡಿಸುವಂಥದ್ದು ಇದು ಕ್ರಮ. ಹಾಗೆಯೇ ಮದ್ದಳೆ ಚಾಪು, ಗುಂಪು, ಕಪಾಲ ಇದಕ್ಕೆ ಎಷ್ಟು ಅಂತರ ಅಂತ ಅದನ್ನು ಕೂಡ ಅಭ್ಯಾಸ ಮಾಡಬೇಕು. ತೀರಾ ಹೀಗೂ ಹೋಗಬಾರ್ದು, ತೀರಾ ಹತ್ತಿರವೂ ಅಲ್ಲ, ಎಡ, ತೀರಾ ಹೀಗೂ ಅಲ್ಲ, ತೀರಾ ಹೀಗೂ ಅಲ್ಲ, ಒಂದು ಅಂತರ, ಅದೇ ಅಂತರವನ್ನು ಕಾಯ್ದುಕೊಳ್ಬೇಕು. ಆಗ ನಮಗೆ ಎಷ್ಟು ಅಂತರ ಬೇಕೋ ಅಷ್ಟು ಅಂತರ ಸಲೀಸಾಗಿ ಕೈಯನ್ನು ಆಡಿಸುವ ಹಾಗಿರ್ಬೇಕು. ಅಲ್ಲಿ ಏನೋ ಒಂದು ವಸ್ತು ತಾಗುವುದು, ಆ ಥರದ ಎಡರು ತೊಡರುಗಳು ಯಾವುದೂ ಇರಬಾರ್ದು. ಹೀಗೆ ನೇರವಾಗಿ ಕುಳಿತುಕೊಂಡು ನಮಗೆ ಹೇಗೆ ಅನುಕೂಲವೋ ಹಾಗೆ ವ್ಯವಸ್ಥೆ ಮಾಡಿಕೊಂಡು ಕುಳಿತುಕೊಳ್ಳು ಕುಳಿತುಕೊಳ್ಳುವುದಕ್ಕೆ ಅಭ್ಯಾಸ ಮಾಡಬೇಕು. ಅದು ಹಾಗೆಯೇ ಮುಂದೆ ರೂಢಿಯಾಗ್ತದೆ. ಇಲ್ಲದಿದ್ದರೆ ಬೆನ್ನು ಬಾಗಿಸುವುದು, ಹೀಗೆ ಮಾಡಿ ಕುಳಿತುಕೊಳ್ಳುವುದರಿಂದ ಸೊಂಟ ನೋವು, ಕಾಲು ನೋವು ಬರಬಹುದು. ಹಾಗೆ ಕುಳಿತುಕೊಂಡು ಕುಳಿತುಕೊಂಡು ಅದು ಅಭ್ಯಾಸ ಆಗ್ತದೆ. ಆ ರೀತಿಯಿಂದ ನಾವು ಮದ್ದಲೆ ಅಭ್ಯಾಸವನ್ನು ಮುಂದುವರಿಸೋಣ. ನಮಸ್ಕಾರ.